ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಕಾರ್ತವೀರ್ಯಾರ್ಜುನನು ರಾವಣನನ್ನು ಹಿಡಿದು ಕಟ್ಟಿದ್ದು ಎಂಬ 32ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ಈ ಪ್ರಕಾರದಲ್ಲಿ ನರ್ಮದಾ ನದಿಯ ತೀರದಲ್ಲಿ ರಾಕ್ಷಸಾಧಿಪತಿಯಾದ ರಾವಣನು ಯಾವ ಸ್ಥಳದಲ್ಲಿ ಪುಷ್ಪಹಾರ ಪೂರ್ವಕವಾಗಿ ಶಿವಲಿಂಗಾರ್ಚನೆಯನ್ನು ಮಾಡುತ್ತಿದ್ದನು, ಅದರ ಸಮೀಪದಲ್ಲಿ ಪ್ರತಾಪಶಾಲಿಯಾಗಿ ಜಯಶಾಲಿಗಳೊಳಗೆ ಶ್ರೇಷ್ಠನಾಗಿ ಮಾಹಿಷ್ಮತಿ ಪಟ್ಟಣಕ್ಕೆ ಅಧಿಪತಿಯಾದ ಅರ್ಜುನನು ಸ್ತ್ರೀಯರ ಸಮೇತ ಆ ನರ್ಮದಾ ನದಿಯಲ್ಲಿಳಿದು ಹೆಣ್ಣಾನೆಗಳ ಮಧ್ಯದಲ್ಲಿರುವ ಮದ್ದಾನೆಯಂತೆ ಒಪ್ಪುತ್ತಾ ತನ್ನ ಬಾಹುಬಲದಿಂದ ನರ್ಮದಾ ನದಿಯ ಪ್ರವಾಹ ವೇಗವನ್ನು ಅಡಗಿಸುವುದಕ್ಕಾಗಿ ತನ್ನ 1000 ಭುಜಗಳನ್ನು ಆ ನದಿಯಲ್ಲಿ ಸೇತುವೆಯ ಹಾಗೆ ಅಳವಡಿಸಿ ಕ್ರೀಡಿಸುತ್ತಿರಲು ಆ ನದಿ ಪ್ರವಾಹವು ಅರ್ಜುನನ ಕೈಯಿಂದ ತಡೆಯಲ್ಪಟ್ಟು ಹಿಂದುಗಡೆ ಉಬ್ಬಿ ಅತಿ ವೇಗದಿಂದ ಪ್ರವಹಿಸಲು ಆ ಪ್ರವಾಹವು ರಾವಣನು ಶಿಲಾಪೂಜಾ ಸಾಮಗ್ರಿಗಳನ್ನು ಅಪಹರಿಸಿಕೊಂಡು ಹೋಯಿತು. ರಾವಣನು ಮಾಡುತ್ತಿದ್ದ ಶಿವಪೂಜಾ ಸಾಮಗ್ರಿಗಳನ್ನು ಅಪಹರಿಸಿಕೊಂಡು ಹೋಯಿತು. ಅದನ್ನು ಕಂಡು ರಾವಣನು ತಾನು ಮಾಡುತ್ತಿದ್ದ ಈಶ್ವರ ಪೂಜೆಯ ನಿಯಮವನ್ನು ಅರ್ಧದಲ್ಲೇ ಬಿಟ್ಟು ನರ್ಮದಾ ನದಿಯ ಪ್ರತಿಕೂಲಳಾದ ಸ್ತ್ರೀಯ ಪ್ರಕಾರದಲ್ಲಿ ತನಗೆ ವಿರೋಧ ಮಾಡಿದ್ದನ್ನು ಕಂಡನು. ನದಿಯ ನೀರು ಸಮುದ್ರದ ಪ್ರವಾಹದಂತೆ ಪೂರ್ವ ದಿಕ್ಕಿಗೆ ನುಗ್ಗುತ್ತಿತ್ತು. ಪ್ರವಾಹದೊಡನೆ ಆಕಾಶ ಮಾರ್ಗದಲ್ಲಿ ಪಕ್ಷಿ ಸಂಘಗಳು ಕಲಕಲ ಶಬ್ದದಿಂದ ತಿರುಗುತ್ತಾ ಬರುತ್ತಿರಲು ನಿರ್ವಿಕಾರವಾದ ಅಂಗನೆಯ ಪ್ರಕಾರದಲ್ಲಿ ಕಾಂತಿಯುಳ್ಳ ಆ ನದಿಯನ್ನು ಕಂಡು ರಾವಣನು ಶುಕ ಸಾರಣಾದಿ ಪ್ರಧಾನರನ್ನು ಕುರಿತು ಕೈಸನ್ನೆಯಿಂದ ಆ ವೃತ್ತಾಂತವನ್ನರಿತು ಬರುವ ಹಾಗೆ ಸೂಚಿಸಿದನು. ಶೂರರಾದ ಆ ಪ್ರಧಾನಿಗಳು ಆಕಾಶಚಾರಿಗಳಾಗಿ ಪಶ್ಚಿಮ ದಿಕ್ಕಿಗೆದುರಾಗಿ ಅರ್ಧ ಯೋಜನ ದೂರವನ್ನೈದಿ ಸ್ತ್ರೀಯರ ಸಮೇತನಾಗಿ ಜಲಕ್ರೀಡೆಯಾಡುತ್ತಾ ದೊಡ್ಡ ಸಾಲ ವೃಕ್ಷದ ಶಾಖೆಯ ಪ್ರಕಾರದಲ್ಲಿ ಒಪ್ಪುತ್ತಾ ಜಲದಿಂದ ನೆನೆದ ಕೂದಲುಳ್ಳವನಾಗಿ ಮದದಿಂದ ಕೆಂಪಾದ ಕಣ್ಣುಗಳುಳ್ಳವನಾಗಿ ಮನ್ಮಥನ ಹಾಗೆ ಸೌಂದರ್ಯವುಳ್ಳವನಾಗಿ ಶತ್ರು ಸಂಹಾರಕನಾಗಿ 1000 ಪಾದಗಳಿಂದ ಭೂಮಿಯನ್ನು ಆಕ್ರಮಿಸುವ ಪರ್ವತದ ಪ್ರಕಾರದಲ್ಲಿ ಒಪ್ಪುತ್ತಾ ನರ್ಮದಾ ನದಿಯನ್ನು ತನ್ನ ಸಹಸ್ರ ಭುಜಗಳಿಂದ ತಡೆಯುತ್ತಾ ಬಾಲೆಯರಾದ ಶ್ರೇಷ್ಠ ಸ್ತ್ರೀಯರ ಸಹಿತ ವಿಹರಿಸುತ್ತಾ ಹೆಣ್ಣಾನೆಗಳ ಮಧ್ಯದಲ್ಲಿರುವ ಮತ್ತ ಗಜದ ಪ್ರಕಾರದಲ್ಲಿದ್ದ ರಾಜಶೇಖರನಾದ ಕಾರ್ತವೀರ್ಯಾರ್ಜುನನನ್ನು ನೋಡಿ ಆಶ್ಚರ್ಯಪಟ್ಟರು. ಅವರು ತಿರುಗಿ ಬಂದು ರಾವಣನನ್ನು ಕುರಿತು, ರಾವಣೇಶ್ವರ, ದೊಡ್ಡ ಸಾಲ ವೃಕ್ಷಕ್ಕೆ ಸಮಾನವಾದ ಪ್ರಮಾಣವುಳ್ಳ ಒಬ್ಬ ಮಹಾಪುರುಷನು, ಆತನು ಯಾರೋ ತಿಳಿಯಲಿಲ್ಲ, ನರ್ಮದಾ ನದಿಯನ್ನು ಪರ್ವತದ ಪ್ರಕಾರದಲ್ಲಿ ತಡೆದುಕೊಂಡು ತನ್ನ ಸ್ತ್ರೀಯರನ್ನು ವಿಹರಿಸುವ ಹಾಗೆ ಮಾಡುತ್ತಲಿದ್ದಾನೆ. ಆತನ 1000 ಭುಜಗಳಿಂದ ತಡೆಯಲ್ಪಟ್ಟ ನರ್ಮದಾ ನದಿಯು ಸಮುದ್ರವು ಮೇರೆ ತಪ್ಪಿದ ರೀತಿಯಲ್ಲಿ 1000 ವಿಧವಾಗಿ ಮೇಲಕ್ಕೆ ಉಬ್ಬಿ ಎರಡು ತಡಿಗಳನ್ನು ಅತಿಕ್ರಮಿಸಿ ಹಿಮ್ಮುಖವಾಗಿ ಪ್ರವಹಿಸುತ್ತಿದೆ ಎಂದು ನುಡಿದರು. ಆಗ ರಾವಣನು, ಎಲೈ ಪ್ರಧಾನಿಗಳಿರ, ಆತನೇ ಕಾರ್ತವೀರ್ಯಾರ್ಜುನನು ಎಂದು ಹೇಳಿ ಯುದ್ಧಾಪೇಕ್ಷೆಯುಳ್ಳವನಾಗಿ ಅಲ್ಲಿಗೆ ಹೋದನು. ಮಹೋದರ, ಮಹಾಪಾರ್ಶ್ವ, ಧೂಮ್ರಾಕ್ಷ, ಶುಕ ಸಾರಣಾದಿಗಳನ್ನು ಕೂಡಿಕೊಂಡು ರಾವಣನು ಅಲ್ಲಿಗೆ ಬಂದು 1000 ಸಂಖ್ಯಾತವಾದ ಸ್ತ್ರೀಯರ ಸಮೇತನಾಗಿ ಹೆಣ್ಣಾನೆಗಳಿಂದ ಸುತ್ತುವರಿಯಲ್ಪಟ್ಟ ಮದ್ದಾನೆಯ ಪ್ರಕಾರದಲ್ಲಿ ಆ ನದಿಯಲ್ಲಿ ಕ್ರೀಡಿಸುತ್ತಿದ್ದ ಕಾರ್ತವೀರ್ಯಾರ್ಜುನನನ್ನು ಕಂಡನು. ಆಗ ರಾವಣನು ಕೋಪದಿಂದ ಕೆಂಪಾದ ಕಣ್ಣುಗಳುಳ್ಳವನಾಗಿ ಬಲಗರ್ವಿತನಾಗಿ ಕಾರ್ತವೀರ್ಯಾರ್ಜುನನ ಪ್ರಧಾನಿಗಳನ್ನು ಕರೆದು ಗಂಭೀರವಾದ ಮಾತುಗಳಿಂದ, ಎಲೈ ಪ್ರಧಾನಿಗಳಿರ, ಯುದ್ಧಾರ್ಥವಾಗಿ ರಾವಣನು ಬಂದಿದ್ದಾನೆ ಎಂದು ಶೀಘ್ರವಾಗಿ ನಿಮ್ಮ ದೊರೆಗೆ ಹೇಳಿ ಎಂದನು. ಆಗ ಮಂತ್ರಿಗಳು ರಾವಣನ ಸಮೀಪಕ್ಕೆ ಬಂದು ಆತನನ್ನು ಕುರಿತು, ಎಲೈ ರಾವಣ, ಯುದ್ಧಕ್ಕೆ ಕಾಲವನ್ನು ಚೆನ್ನಾಗಿ ವಿಚಾರಿಸಿದ್ದೆ, ಚೆನ್ನಾಯಿತು. ಸ್ತ್ರೀಯರ ಸಮೇತನಾಗಿರುವ ಸಮಯದಲ್ಲಿ ಅರಸನನ್ನು ಯುದ್ಧಾರ್ಥವಾಗಿ ಪ್ರೇರಿಸಬಹುದೇ? ಹೆಣ್ಣಾನೆಗಳ ಮಧ್ಯದಲ್ಲಿರುವ ಮದ್ದಾನೆಯನ್ನು ಶಾರ್ದೂಲವು ಕೋಪ ಹುಟ್ಟಿಸಿ ಕೆಣಕಿ ಬದುಕುವುದೇ? ಈ ಹೊತ್ತು ಇಲ್ಲಿರು, ನಿನಗೆ ಯುದ್ಧದಲ್ಲಿ ಆಸಕ್ತಿಯುಳ್ಳ ಪಕ್ಷದಲ್ಲಿ ನಾಳೆ ನಮ್ಮ ದೊರೆಯಾದ ಅರ್ಜುನನೊಡನೆ ಯುದ್ಧವನ್ನು ಮಾಡು. ಹಾಗಿಲ್ಲದೆ ಈಗಲೇ ತ್ವರೆಪಡುವ ಪಕ್ಷದಲ್ಲಿ ನಮ್ಮ ಸಂಗಡ ಯುದ್ಧವನ್ನು ಮಾಡಿ ನಮ್ಮನ್ನು ನಿಗ್ರಹಿಸಿ ಮುಂದಿನ ಕಾರ್ಯವನ್ನು ಕಾಣು ಎಂದು ನುಡಿದರು. ಆಗ ಆ ಪ್ರಧಾನಿಗಳಿಗೂ ರಾವಣನ ಕಡೆಯವರಿಗೂ ಯುದ್ಧವು ಆರಂಭವಾಯಿತು. ನರ್ಮದಾ ನದಿ ತೀರದಲ್ಲಿ ಕೋಲಾಹಲ ಧ್ವನಿ ಹುಟ್ಟಿತು. ಅರ್ಜುನನ ಭಟರು, ರಾವಣನ ಮಂತ್ರಿಗಳು ತೋಮರ, ವಜ್ರ, ಶೂಲ, ಕೃಪಾಣ ಮೊದಲಾದ ಆಯುಧ ವಿಶೇಷಗಳಿಂದ ಯುದ್ಧವನ್ನು ಮಾಡುತ್ತಿರಲು ರಾವಣನು ಅಲ್ಲಲ್ಲಿ ಕಂಗೆಟ್ಟು ಹೋಗುತ್ತಿದ್ದ ಅರ್ಜುನನ ಭಟರನ್ನು ನಿಗ್ರಹಿಸುತ್ತಿದ್ದನು. ರಾವಣನ ಪ್ರಧಾನಿಗಳಾದ ಪ್ರಹಸ್ತ, ಶುಕ, ಸಾರಣರು ಕಾರ್ತವೀರ್ಯಾರ್ಜುನನ ಬಲವನ್ನು ತಮ್ಮ ಪರಾಕ್ರಮದಿಂದ ದಹಿಸುತ್ತಾ ಅಧಿಕವಾಗಿ ನೋಯಿಸುತ್ತಿದ್ದರು. ಈ ವೃತ್ತಾಂತವನ್ನು, ರಾವಣನ ಚೇಷ್ಟೆಯನ್ನು, ಮಂತ್ರಿಗಳ ಸಾಹಸವನ್ನು ಸ್ತ್ರೀಯರ ಸಮೇತನಾದ ಅರ್ಜುನನಿಗೆ ಅಂತಃಪುರದಲ್ಲಿ ಸಂಚರಿಸುವ ಸೇವಕರು ಹೇಳಿದರು. ಆತನು ಸ್ತ್ರೀಯರನ್ನು ಕಂಗೆಡದಿರ ಹೇಳಿ ಜಲದಿಂದೆದ್ದು ಗಂಗಾ ತೀರದಿಂದ ದಿಗ್ಗಜವಾದ ಅಂಜನವು ಯಾವ ಪ್ರಕಾರದಲ್ಲಿ ಬರುವುದು ಹಾಗೆ ಬರುತ್ತಾ ಕೋಪದಿಂದ ಕೆಂಪಾದ ಕಣ್ಣುಗಳುಳ್ಳವನಾಗಿ ಜಾಜ್ವಲ್ಯಮಾನವಾಗಿ ಪ್ರಜ್ವಲಿಸುವ ಪ್ರಳಯ ಕಾಲಾಗ್ನಿಯಂತೆ ಬೆಳಗುತ್ತಾ ಘೋರವಾದ ಗದೆಯನ್ನು ತೆಗೆದುಕೊಂಡು ರಾಕ್ಷಸ ಸಮೂಹವನ್ನು ಅಟ್ಟಿಸಿಕೊಂಡು ಹಸ್ತಲಾಘವವುಳ್ಳ 1000 ಬಾಹುಗಳಿಂದ ಆ ಗದೆಯನ್ನು ತಿರುಗಿಸುತ್ತಾ ಗರುಡ ವೇಗವನ್ನು ಆಶ್ರಯಿಸಿ ಬಂದನು. ಸೂರ್ಯನು ಅಂಧಕಾರವನ್ನು ಹೋಗಲಾಡಿಸುವ ಪ್ರಕಾರದಲ್ಲಿ ರಾಕ್ಷಸರನ್ನು ಓಡಿಸಿದನು. ಆ ಸಮಯದಲ್ಲಿ ಪ್ರಹಸ್ತನು ಸೂರ್ಯನ ಗತಿಯನ್ನು ಅಡ್ಡಗಟ್ಟುವ ವಿಂಧ್ಯ ಪರ್ವತದ ಹಾಗೆ ಆತನ ಮಾರ್ಗವನ್ನು ಅಡ್ಡಗಟ್ಟಿ ಲೋಹದ ಮುಸಲವನ್ನು ತೆಗೆದು ಆತನ ಮೇಲೆ ಪ್ರಯೋಗಿಸಿ ಮೇಘದ ಪ್ರಕಾರದಲ್ಲಿ ಗರ್ಜಿಸಿದನು. ತನ್ನ ಮೇಲೆ ಬರುತ್ತಿದ್ದ ಆ ಮುಸಲವನ್ನು ತನ್ನ ಗದೆಯಿಂದ ಭಗ್ನ ಮಾಡಿ ಮದ್ದಾನೆಯಂತೆ ಪರಾಕ್ರಮವುಳ್ಳ ಕಾರ್ತವೀರ್ಯ ಅರ್ಜುನನು 500 ಹಸ್ತ ಪ್ರಮಾಣವುಳ್ಳ ತನ್ನ ಗದೆಯನ್ನು ಪ್ರಹಸ್ತನ ಮೇಲೆ ಪ್ರಯೋಗಿಸಲು ಆ ಗದೆಯಿಂದ ಪೆಟ್ಟು ಬಿದ್ದ ಪ್ರಹಸ್ತನು ವಜ್ರಾಯುಧದಿಂದ ಪರ್ವತವು ಯಾವ ಪ್ರಕಾರದಲ್ಲಿ ಬೀಳುವುದೋ ಹಾಗೆ ಭೂಮಿಯ ಮೇಲೆ ಬಿದ್ದನು. ಈ ಪ್ರಕಾರದಲ್ಲಿ ಬಿದ್ದ ಪ್ರಹಸ್ತನನ್ನು ನೋಡಿ ಮಾರೀಚ, ಶುಕ, ಸಾರಣ, ಮಹೋದರ, ಧೂಮ್ರಾಕ್ಷ ಮೊದಲಾದವರು ಯುದ್ಧ ಭೂಮಿಯಿಂದ ಹಿಂದಕ್ಕೆ ಹೋದರು. ಅದನ್ನು ಕಂಡು ರಾವಣನು ಕಾರ್ತವೀರ್ಯಾರ್ಜುನನನ್ನು ಅಟ್ಟಿಕೊಂಡು ಬರಲು 1000 ಬಾಹುಗಳುಳ್ಳ ಅರ್ಜುನನಿಗೂ 20 ಬಾಹುಗಳುಳ್ಳ ರಾವಣನಿಗೂ ಭಯಂಕರವಾದ ಯುದ್ಧವಾಯಿತು. ಕೋಪದಿಂದ ಯುದ್ಧ ಮಾಡುವ ಎರಡು ಸಮುದ್ರಗಳು, ಚಲಿಸುವಂತ ಎರಡು ಮದಗಜಗಳು, ಗೋವಿನ ವಿಷಯವಾಗಿ ಕೋಪಿಸಿದ ಎರಡು ವೃಷಭಗಳು, ಗರ್ಜಿಸುತ್ತಾ ಎದುರಾದ ಎರಡು ಮೇಘಗಳು, ವೈರವುಳ್ಳ ಎರಡು ಸಿಂಹಗಳು, ಕೋಪಿಸಿ ಯುದ್ಧ ಮಾಡುವ ರುದ್ರ ಕಾಲಾಗ್ನಿ ರುದ್ರರು ಎಂಬ ಪ್ರಕಾರದಲ್ಲಿ ರಾವಣಾರ್ಜುನರಿಬ್ಬರು ಅನ್ಯೋನ್ಯ ಗದಾಘಾತಗಳಿಂದ ಹೊಡೆಯುತ್ತಿದ್ದರು. ಅವರಿಬ್ಬರು ವಜ್ರಾಯುಧದ ಪೆಟ್ಟನ್ನು ಪರ್ವತಗಳು ಸಹಿಸುವಂತೆ ಅನ್ಯೋನ್ಯ ಗದಾ ಪ್ರಹಾರಗಳನ್ನು ಸಹಿಸಿಕೊಂಡಿದ್ದರು. ಅವರ ಗದಾ ಪ್ರಹಾರದ ಧ್ವನಿಯು ಸಿಡಿಲಿನಂತೆ ಒಪ್ಪುತ್ತಾ ಸಮಸ್ತ ದಿಕ್ಕುಗಳಲ್ಲಿಯೂ ಪ್ರತಿಧ್ವನಿಯುಂಟು ಮಾಡುತ್ತಾ ಎಲ್ಲರಿಗೂ ಭಯವನ್ನುಂಟು ಮಾಡಿತು. ಕೇಳು ಶ್ರೀರಾಮ, ಪ್ರಸಿದ್ಧವಾದ ಅರ್ಜುನನ ಗದೆಯು ರಾವಣನ ಎದೆಯಲ್ಲಿ ಬೀಳುತ್ತಾ ಆಕಾಶವನ್ನು ಸುವರ್ಣ ಕಾಂತಿಯುಕ್ತವಾಗಿ ಮಾಡುತ್ತಾ ಮೇಘಮಂಡಲದಲ್ಲಿ ಮಿಂಚು ಯಾವ ಪ್ರಕಾರದಲ್ಲಿ ಹೊಳೆಯುವುದು ಹಾಗೆ ಒಪ್ಪುತ್ತಿತ್ತು. ರಾವಣಾರ್ಜುನರಿಬ್ಬರು ಸ್ವಲ್ಪವಾದರೂ ಕಂಗೆಡದೆ ಬಲಿಚಕ್ರವರ್ತಿ ಇಂದ್ರರು ಹೋರಿದಂತೆಯೂ ಅಂದರೆ ಹೋರಾಡಿದಂತೆಯೂ, ಮದಿಸಿದ ವೃಷಭಗಳು ಕೊಂಬುಗಳಿಂದ ಹಾಯುವಂತೆಯೂ, ಮದ್ದಾನೆಗಳು ದಂತಗಳಿಂದ ಹೊಯ್ದಾಡುವಂತೆಯೂ ಒಬ್ಬರನ್ನೊಬ್ಬರು ಹೊಯ್ದಾಡುತ್ತಿದ್ದರು. ಅನಂತರ ಕಾರ್ತವೀರ್ಯಾರ್ಜುನನು ಕೋಪಿಸಿಕೊಂಡು ಸರ್ವಶಕ್ತಿಯಿಂದಲೂ ರಾವಣನ ವಕ್ಷಸ್ಥಳವನ್ನು ಗುರಿ ಮಾಡಿ ಗದೆಯನ್ನು ಎಸೆಯಲು ಅದು ರಾವಣನ ಎದೆಯನ್ನು ತಾಕಿ ಆತನಿಗೆ ಬ್ರಹ್ಮದೇವನು ಕೊಟ್ಟ ವರದಾನ ಪ್ರಭಾವದಿಂದ ಶಕ್ತಿ ಸಾಲದೆ ಎರಡು ತುಂಡಾಗಿ ಬಿತ್ತು. ಆದರೂ ಆ ಗದಾಘಾತದಿಂದ ರಾವಣನು ನೊಂದು ಒಂದು ಧನುಸ್ಸಿನ ಪ್ರಮಾಣ ಹಿಂದಕ್ಕೆ ಸರಿದು ಕ್ಷಣ ಮಾತ್ರ ಚೈತನ್ಯಗೆಟ್ಟಿರಲು ಆತನ ದುರ್ದಶೆಯನ್ನು ಕಂಡು ಅರ್ಜುನನು ಅಲ್ಲಿಂದ ನೆಗೆದು ಗರುತ್ಮಂತನು ಸರ್ಪವನ್ನು ಗ್ರಹಿಸುವಂತೆ ತನ್ನ 1000 ತೋಳುಗಳಿಂದ ರಾವಣನನ್ನು ಹಿಡಿದೆತ್ತಿ ಬಲಿಚಕ್ರವರ್ತಿಯನ್ನು ನಾರಾಯಣನು ಕಟ್ಟಿದ ಹಾಗೆ ದೃಢವಾಗಿ ಕಟ್ಟಿದನು. ಆ ಸಮಯದಲ್ಲಿ ಸಿದ್ಧ ಚಾರಣರು ದೇವತೆಗಳು ಚೆನ್ನಾಯಿತು ಎಂದು ಸ್ತೋತ್ರಪೂರ್ವಕವಾಗಿ ಅರ್ಜುನನ ಶಿರಸ್ಸಿನಲ್ಲಿ ಪುಷ್ಪ ವರ್ಷಗಳನ್ನು ಕರೆದರು. ಬಳಿಕ ಜಯ ಜಯ ಎಂಬ ಸ್ತುತಿಘೋಷಗಳಾಗುತ್ತಿರಲು ಅರ್ಜುನನು ರಾವಣನನ್ನು ಎತ್ತಿಕೊಂಡು ವ್ಯಾಘ್ರವು ಹುಲು ಮೃಗವನ್ನು ಎತ್ತಿಕೊಂಡು ಹೋಗುವಂತೆಯೂ ಮೃಗೇಂದ್ರನಾದ ಸಿಂಹವು ಆನೆಯನ್ನು ಸಾಗಿಸುವಂತೆಯೂ ಒಯ್ಯುತ್ತಾ ಸಿಂಹನಾದವನ್ನು ಮಾಡಿದನು. ಆ ಸಮಯದಲ್ಲಿ ಪ್ರಹಸ್ತನು ಮೂರ್ಛೆ ತಿಳಿದು ಬಂಧಿಸಲ್ಪಟ್ಟ ರಾವಣನನ್ನು ಕಂಡು ಕೋಪಿಸಿ ಕಾರ್ತವೀರ್ಯಾರ್ಜುನನ ಮೇಲೆ ನುಗ್ಗಿದನು. ಮಿಕ್ಕ ರಾಕ್ಷಸರು ಆತನ ಮೇಲೆ ನಡೆಯುತ್ತಾ ವರ್ಷಾಕಾಲದಲ್ಲಿ ಸಮುದ್ರವು ಘೋಷಿಸುವಂತೆ ಕೋಲಾಹಲ ಧ್ವನಿಯನ್ನುಂಟು ಮಾಡುತ್ತಾ ಕೆಲವರು ಬಿಡು ಬಿಡು ಎಂದು, ಕೆಲವರು ನಿಲ್ಲು ನಿಲ್ಲು ಎಂದು ಕೂಗುತ್ತಲೂ, ಕೆಲವರು ಮುಸಲಾಯುಧಗಳನ್ನು ಶೂಲಗಳನ್ನು ಅರ್ಜುನನ ಮೇಲೆ ಪ್ರಯೋಗಿಸುತ್ತಲೂ ಇದ್ದರು. ಆ ಆಯುಧಗಳು ತನ್ನನ್ನು ತಾಕುವುದಕ್ಕೆ ಮುಂಚೆಯೇ ಅನೇಕ ಬಾಹುಗಳುಳ್ಳ ಕಾರ್ತವೀರ್ಯಾರ್ಜುನನು ಅವನ್ನು ಶೀಘ್ರದಲ್ಲಿ ಪರಿಹರಿಸುತ್ತಾ ಸ್ವಲ್ಪವಾದರೂ ಕಂಗೆಡದೆ ಅವರು ಪ್ರಯೋಗಿಸಿದ ಆಯುಧಗಳಿಂದ ಅವರನ್ನೇ ಪ್ರಹರಿಸಿ ವಾಯುವು ಮೇಘಗಳನ್ನು ಹಾರಿಸುವಂತೆ ಸಮಸ್ತ ರಾಕ್ಷಸರನ್ನು ಚದರಿಸಿದನು. ಆಮೇಲೆ ತನ್ನ ಪಟ್ಟಣವನ್ನು ಪ್ರವೇಶಿಸಿ ಸುಹೃತ್ಗಳ ಸಹಿತನಾಗಿ ಪಟ್ಟಣದ ರಾಜಬೀದಿಗಳಲ್ಲಿ ಹೋಗುತ್ತಾ ಸ್ತ್ರೀಯರು ಬ್ರಾಹ್ಮಣರು ಕುಸುಮ ಸಮೂಹಗಳನ್ನು ಅರಳುಗಳನ್ನು ಚೆಲ್ಲಿ ಹರಸುತ್ತಿರಲು ಜಯ ಜಯ ಎಂಬ ಆಶೀರ್ವಾದ ವಚನಗಳನ್ನು ಕೇಳುತ್ತಾ ಬಲಿಯನ್ನು ನಿಗ್ರಹಿಸಿದ ದೇವೇಂದ್ರನು ಎಲ್ಲರಿಗೂ ಸಂತೋಷವನ್ನುಂಟು ಮಾಡುತ್ತಾ ಸ್ವರ್ಗವನ್ನು ಪ್ರವೇಶಿಸಿದಂತೆ ರಾವಣನನ್ನು ನಿಗ್ರಹಿಸಿ ಕಾರ್ತವೀರ್ಯಾರ್ಜುನನು ತನ್ನ ಅರಮನೆಯನ್ನು ಪ್ರವೇಶಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.